ನೋಡಿ, ಹಿಲ್ಕುಂಜಿಯಲ್ಲಿ ಮಳೆಗಾಲಕ್ಕೆ ಪ್ರಾರಂಭದಲ್ಲೇ ಈ ಥರ ಆಗಿದೆ. ರೋಡ್ ಮೇಂಟೆನೆನ್ಸ್ ಇಲ್ಲ, ಎಲ್ಲ ವೆಹಿಕಲ್ಗಳು ಈಗಾಗಲೇ ಜಾಮ್ ಆಗಿದೆ. ಮಳೆ ಅಂತೂ ಬಂದರೆ ಮುಗಿದೋಯ್ತು ಕತೆ ಇಲ್ಲಿ. ನೂರಾರು ವೆಹಿಕಲ್ಗಳು ನಿಂತ್ಕೊಂಡಿದ್ದಾವೆ ನೋಡಿ. ಇದು ಇಲ್ಲಿನ ರಸ್ತೆ ನಿರ್ವಹಣೆ ಇದಾಗಿದೆ. ಹೇಗಿದೆ ನೋಡಿ, ರಸ್ತೆ ಅನ್ನೋದು ಕೆಸರುಗದ್ದೆ ಆಗೋಗಿದೆ. ಈಗ ಮೇಂಟೆನೆನ್ಸ್ ಪ್ರಾರಂಭ ಮಾಡ್ಕೊಂಡಿದ್ದಾರೆ. ರಸ್ತೆ ಎಡ್ಜ್ ಸರಿಯಾಗಿದ್ರೆ ಗಾಡಿ ಪಾಸ್ ಆಗ್ತಿತ್ತು. ಎಡ್ಜ್ಗಳು ಸರಿ ಇಲ್ಲ, ಗಾಡಿ ಪಾಸ್ ಆಗದೆ ಫುಲ್ ಜಾಮ್ ಆಗ್ಬಿಟ್ಟಿದೆ. ಇಂಥ ರಸ್ತೆ ನಿರ್ವಹಣೆ ಹೇಗಿದೆ ನೋಡಿ ಇಲ್ಲಿ. ಹಾ.